ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಮತ್ತು ಹೋಮ್ ಟೂರ್ ಆದಮೇಲೆ ಲಾಗ್ ಮಾಡೋಕ್ಕೆ ಆಗಲಿಲ್ಲ. ನಾನೊಂದು ಸ್ವಲ್ಪ ಊರ ಕಡೆ ಹೋಗೋದಿತ್ತಲ್ವ, ಹೋಗ್ಬಿಟ್ಟೆ. ಅಲ್ಲಿ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ಲಿಂದ ಲಾಗ್ ಹಾಕೋಕ್ಕೆ ಆಗಲಿಲ್ಲ. ನಮ್ಮದು ಆ್ಯನಿವರ್ಸರಿ ಕೂಡ ಮೊನ್ನೆ ಸೆಲೆಬ್ರೇಷನ್ ಮಾಡಿದ್ವಿ. ಅದ್ರದ್ದು ಒಂದಿಷ್ಟು ಕ್ಲಿಪ್ಸ್ನ ಆ್ಯಡ್ ಮಾಡ್ತೀನಿ ಲಾಗಲ್ಲಿ, ನೋಡಿ ಎಂಜಾಯ್ ಮಾಡಿ. ಆ್ಯಂಡ್ ಇವತ್ತು ಮಧ್ಯಾಹ್ನದಿಂದ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಎಲ್ಲೂ ಸ್ಕಿಪ್ ಮಾಡಿದೆ ನಾನು ಒಂದು ವಿಡಿಯೋನ ನೋಡಿ. ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ.
ಇವತ್ತು ಬೆಳಗ್ಗೆನೆ ಅಮಾವಾಸ್ಯೆ ಆಗಿರೋದ್ರಿಂದ ಬೆಳಗ್ಗೆನೆ ಪೂಜೆನ ಮುಗಿಸ್ಕೊಂಡೆ ನೋಡಿ. ಸುಮ್ಮನೆ ಹಾಗೆ ಒಂದು ಕ್ಲಿಪ್ ತೊಗೊಂಡಿದ್ನಲ್ವ, ಅದನ್ನು ಆ್ಯಡ್ ಮಾಡ್ತಾ ಇದ್ದೀನಿ ಇಲ್ಲಿ ನಾನು ಅಷ್ಟೇ. ನೆಕ್ಸ್ಟು ನಾನು ನಿನ್ನೆ ಎಲ್ಲ ನಾವು ಊರಿಗೆ ಹೋಗಿ ಬಂದಿದ್ವಲ್ವ, ಅದೆಲ್ಲ ಬಟ್ಟೆಗಳು ವಾಶ್ ಮಾಡಿ ಹಾಗೆ ಇಟ್ಬಿಟ್ಟಿದ್ವಿ. ಅದನ್ನು ಕೂಡ ನಾನು ಒಂದೊಂದಾಗಿ ಮಡಚಿ ಇಡ್ತಾ ಇದ್ದೀನಿ ನೋಡಿ. ಸ್ವಲ್ಪ ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಕೊಟ್ಟಿದ್ದೆ, ಅದು ಕೂಡ ತೊಗೊಂಡು ಬಂದಿದ್ದೆ. ಅದನ್ನೆಲ್ಲ ನಾನು ಕ್ಲೀನಾಗಿ ಮಡಚಿ ಇಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ 1000 ಸಬ್ಸ್ಕ್ರೈಬ್ ಇನ್ನೂ 10 ಅಂದರೆ 10 ಇದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋನ ನೋಡಿ, ನನಗೆ ತುಂಬ ಹೆಲ್ಪ್ ಆಗುತ್ತೆ. ಎಲ್ಲನೂ ಕ್ಲೀನಾಗಿ ಮಡಚಿಟ್ಟು ಇವಾಗ ಮತ್ತೆ ಸನ್ನಿಗೆ ಊಟ ಎಲ್ಲ ಮಾಡಬೇಕು. ಇನ್ನು ನಾನು ಮಧ್ಯಾಹ್ನದ ಸನ್ನಿಗೆ ಊಟ ಮಾಡಿರಲಿಲ್ಲ, ಹಾಗಾಗಿ ಊಟ ಮಾಡೋಣ. ಅಡುಗೆ ಮಾಡಬೇಕಿತ್ತು ಸನ್ನಿಗೆ, ನಾನು ಮಧ್ಯಾಹ್ನದ ಮಾಡಿರಲಿಲ್ಲ. ಇದೆಲ್ಲ ಕೆಲಸ ಮಾಡಿದ ಮೇಲೆ ಮಾಡಿದ್ರಾಯ್ತು, ಬಿಸಿದು ತಿನ್ನಿಸ್ಬಿಟ್ರೆ ಬರುತ್ತೆ ಅವನಿಗೆ ಅಂದ್ಬಿಟ್ಟು. ಇದು ನೋಡಿ ತೋರಿಸ್ತಿದ್ದೀನಿ ನಾನು ನಿಮಗೆ. ಫ್ರಾಕು ನನಗೆ ತುಂಬಾ ಅಂದರೆ ತುಂಬಾ ಇಷ್ಟ ಆಯಿತು. ಲಾಂಗ್ ಫ್ರಾಕು ಎಷ್ಟು ಚೆನ್ನಾಗಿದೆ ಅಂದರೆ, ಇದು ನೀವು ರೇಟ್ ಕೇಳಿದ್ರು ನಂಬಲ್ಲ, ಬಟ್ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನನ್ನ ಆನಿವರ್ಸರಿ ಡ್ರೆಸ್ ಇದು. ನನ್ನ ಆನಿವರ್ಸರಿ ವಿಡಿಯೋ ಕೂಡ ಇದೇ ಲಾಗಲ್ಲೇ ನಾನು ಅಪ್ಲೋಡ್ ಮಾಡ್ತೀನಿ, ಎಲ್ಲರೂ ನೋಡಿ ನಮಗೆ ಬ್ಲೆಸ್ ಮಾಡಿ. ಆ್ಯಂಡ್ ನೋಡ್ತಿರ್ಬೋದು, ನಾವು ಒಂದು ಹೋಟೆಲ್ಗೆ ಹೋಗಿ ಸೆಲೆಬ್ರೇಷನ್ ಮಾಡ್ಕೊಂಡು ಬಂದ್ವಿ ಆ್ಯನಿವರ್ಸರಿನ. ಅಷ್ಟೊಂದೇನು ಗ್ರ್ಯಾಂಡಾಗಿರಲಿಲ್ಲ, ಓಕೆ ಓಕೆ ಸೆಲೆಬ್ರೇಷನ್ ಮಾಡಿದ್ವಿ. ಹಾಗೆ ಬೆಳಗ್ಗೆಲಿಂದ ನಿನ್ನೆಲಿಂದನೂ ನಾನು ನೀರು ಹಾಕಿರಲಿಲ್ಲ ಗಿಡಗಳಿಗೆ, ಫುಲ್ ಒಣಗೋಗ್ಬಿಟ್ಟಿತ್ತು. ಮಳೆ ಬರ್ತಾ ಇದೆ ಅಲ್ವಾ ಅಂತ ನಾ ಬಿಟ್ಬಿಟ್ಟಿದ್ದೆ, ಬಟ್ ಒಂದಿನ ಮಳೆ ಬರಲಿಲ್ಲ ಅಲ್ವಾ, ಹಂಗಾಗಿ ಎಲ್ಲ ಗಿಡಗಳು ಒಣಗೋಗ್ಬಿಟ್ಟಿದ್ವು ನೋಡಿ. ಎಲ್ಲ ಅನ್ನಕ್ಕೆ ಏನಿಲ್ಲ, ಎರಡು ಗಿಡಗಳಿದ್ದಾವೆ, ಅವೆರಡು ಗಿಡ ಒಣಗೋಗ್ಬಿಟ್ಟಿದ್ವು. ಹಂಗಾಗಿ ನೀರು ಹಾಕ್ತಾ ಇದ್ದೆ. ಸನಿ ಸ್ವಲ್ಪ ಮಲ್ಕೊಂಡ್ಬಿಟ್ಟಿದ್ದ ಅವನು.
ತಣ್ಣಗೆ ಗಾಳಿ ಬೀಸ್ತಾ ಇತ್ತು. ನೋಡ್ತಿರ್ಬೋದು ನೀವು, ಗಿಡಗಳು ನೋಡಿದ್ರೆ ತುಂಬ ಅಂದ್ರೆ ತುಂಬ ತಂಪು ವಾತಾವರಣ ಇತ್ತು, ಮೋಡದ ವಾತಾವರಣ ಇತ್ತು. ಒಂಥರ ನನಗೆ ಈ ಸಮ್ಮರ್ ಟೈಮಲ್ಲಿ ಈ ಥರ ಇದ್ರೆ ತುಂಬಾನೇ ಖುಷಿ ಆಗುತ್ತೆ. ಎಲ್ರಿಗೂ ಇದೇ ಥರನೇ ಇರೋದು ಖುಷಿ ಆಗುತ್ತೆ. ಸಮ್ಮರ್ ಟೈಮಲ್ಲಿ ಬೆವ್ತು ಬೆವ್ತು ಈ ಥರ ತಣ್ಣಗೆ ಗಾಳಿ ಬಿಟ್ಟಾಗ, ಎಲ್ಲೋ ಮಳೆ ಆಗಿರುತ್ತಲ್ವ, ತಂಪು ಗಾಳಿ ಬಿಟ್ಟಾಗ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಹಾಗೆ ಇದು ನಮ್ಮದು ಆನಿವರ್ಸರಿ ಸೆಲೆಬ್ರೇಷನ್ ಮಾಡಿದ ದಿನ ವಿಡಿಯೋ ನೋಡಿ. ನಾವು ಈ ಥರ ಒಂದು ಚಿಕ್ಕ ಹೋಟೆಲ್ಗೆ ಹೋಗಿದ್ವಿ. ಹೋಟೆಲ್ ಅನ್ನೋಕ್ಕೇನಿಲ್ಲ, ಅದು ಒಂಥರ ಇವೆಂಟ್ ಥರ ಇತ್ತು ನೋಡಿ, ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ಸ್ನ್ಯಾಕ್ಸ್ ಅಷ್ಟೇ ಇರುತ್ತೆ, ಫುಡ್ ಐಟಮ್ ಏನಿರಲ್ಲ. ಸುಮ್ಮನೆ ಈ ಥರ ಸೆಲೆಬ್ರೇಷನ್ ಮಾಡಿಕೊಂಡು ಸ್ನ್ಯಾಕ್ಸ್ ಐಟಮ್ ತಿಂದು ನಾವು ಬೇರೆ ಹೋಟೆಲ್ಗೆ ಹೋಗಿ ಊಟ ಮಾಡಿಕೊಂಡು ಸೆಲೆಬ್ರೇಷನ್ ಮಾಡಿದ್ವಿ ನೋಡಿ. ನಮ್ಮ ಆನಿವರ್ಸರಿ ಈ ಥರ ಸೆಲೆಬ್ರೇಷನ್ ಮಾಡಿದ್ವಿ ನಾವು, ತುಂಬಾನೇ ಖುಷಿ ಆಯಿತು. ಫಸ್ಟ್ ಟೈಮ್ ನಾವು ಈ ಥರ ಆನಿವರ್ಸರಿನ ಸೆಲೆಬ್ರೇಷನ್ ಮಾಡ್ಕೊಂಡಿರೋದು. ಫಸ್ಟ್ ಇಯರ್ ತುಂಬಾನೇ ಚೆನ್ನಾಗಿ, ಸನ್ನಿ ಪ್ರೆಗ್ನೆಂಟ್ ಇದ್ದೆ ನಾನು ಫಸ್ಟ್ ಇಯರಲ್ಲೇ, ಒಂದು 4 ಮಂತ್ಸ್ ಏನೋ ಪ್ರೆಗ್ನೆಂಟ್ ಇದ್ದೆ. ಆ ಟೈಮಲ್ಲಿ ನಾನು ಆನಿವರ್ಸರಿನ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ಕೊಂಡಿದ್ವಿ. ನೆಕ್ಸ್ಟ್ ಅದು ಬಿಟ್ಟರೆ 4 ಇಯರ್ಸ್ ಆನಿವರ್ಸರಿ ನೋಡಿ ಇದು ನಮ್ಮದು, ಇದು ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ಕೊಂಡ್ವಿ. ಹಾಗೆ ಅಲ್ಲಿ ಪಿಜ್ಜಾ, ಈ ಥರ ಬರ್ಗರು, ಆ ಥರ ಸ್ನ್ಯಾಕ್ಸ್ ಇರುತ್ತೆ ಹೊರ್ತು ಊಟ ಏನಿರಲ್ಲ. ಹಾಗಾಗಿ ನಾವು ಆ್ಯನಿವರ್ಸರಿನೇ ಸೆಲೆಬ್ರೇಷನ್ ಮಾಡಿಕೊಂಡು ಒಂದು ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿಕೊಂಡು ಹೋಟ್ಲಕ್ಕೆ ಊಟಕ್ಕೆ ಹೋದ್ವಿ ನೋಡಿ. ಇದಾಗಿತ್ತು ನಮ್ಮದು ಆ್ಯನಿವರ್ಸರಿ ಸೆಲೆಬ್ರೇಷನ್. ನನಗಂತೂ ಫುಲ್ ಖುಷಿ ಆಯಿತು. ಆ್ಯಂಡ್ ನೋಡ್ತಿರ್ಬೋದು ಡ್ರೆಸ್ ಔಟ್ಫಿಟ್ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ನನಗೆ. ಏನಪ್ಪ ಅಂದರೆ ತುಂಬ ದಿನ ಆದಮೇಲೆ ನಾವು ಈ ಥರ ಯಾವಾಗಲಾದ್ರೂ ಒಂದು ಸಲ ಬರೋದಲ್ವ ಆ್ಯನಿವರ್ಸರಿ, ಏನೋ ಒಂದು ಸ್ಪೆಷಲ್ ಆಗಿ ಸೆಲೆಬ್ರೇಷನ್ ಮಾಡ್ಕೊಳ್ಳೋಣ ಅಂತೇಳಿ ನಾವು ಈ ಥರ ಪ್ಲ್ಯಾನ್ ಮಾಡಿ ಆ್ಯನಿವರ್ಸರಿ ಸೆಲೆಬ್ರೇಷನ್ ಮಾಡೋಕೆ ಹೋಗಿದ್ವಿ ನೋಡಿ. ಸೆಲೆಬ್ರೇಷನ್ ಕೂಡ ತುಂಬಾ ಚೆನ್ನಾಗಾಯಿತು, ನನಗೂ ತುಂಬಾ ಖುಷಿ ಆಯಿತು. ಆ್ಯಂಡ್ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದು ರೀಲ್ಸ್ ಎಲ್ಲ ಮಾಡಿ ಆ್ಯಂಡ್ ಟೈಮ್ ಸ್ಪೆಂಡ್ ಎಲ್ಲ ಮಾಡಿ ಅಲ್ಲಿಂದ ಮತ್ತೆ ಹೋಟ್ಲಿಗೆ ಹೋಗಿ ಊಟ ಎಲ್ಲ ಮಾಡಿಕೊಂಡು ಏನೋ ಒಂಥರ ಮೆಮೊರಿಯಾಗಿ ಇರುತ್ತೆ, ಉಳ್ಕೊಂತೆ ಅಂತೇಳಿ ನಾವು ಈ ಥರ ಸೆಲೆಬ್ರೇಷನ್ ಮಾಡ್ಕೊಂಡ್ವಿ ನೋಡಿ. ಏನೋ ತುಂಬ ದಿನ ಆದಮೇಲೆ ನಾವು 4 ಇಯರ್ಸಲ್ಲಿ ಈ ಥರ ಹೋಗಿದ್ವಲ್ವ ಅಂತೇಳಿ ನೆನ್ಪು ಮಾಡ್ಕೋಬೋದಲ್ವ, ಮೆಮೊರಿಗೆ ಇರುತ್ತೆ ಅಂದ್ಬಿಟ್ಟು ಎಲ್ಲರೂ ಸೇರಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸನಿ ನೋಡಿ ತಿಂತ ಯಾವ ಥರ ಕುಂತ್ಕೊಂಡಿದ್ದಾನೆ ಅವನು. ಈ ಥರ ಫಿಂಗರ್ ಚಿಪ್ಸ್ ತಿಂದು ರಾತ್ರಿ ಊಟನೇ ಮಾಡಲಿಲ್ಲ, ಹಾಗೆ ಮಲ್ಕೊಂಡ್ಬಿಟ್ಟ. ನೋಡ್ತಿರ್ಬೋದು ವಿವೋ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅಂದರೆ ಇದು ರೋಡ್ಗೆ ಇದೆ ಶಾಪು.
ನನಗೆ ಅಷ್ಟೊಂದು ಗೊತ್ತಿಲ್ಲ ಇದ್ರ ಇನ್ಫಾರ್ಮೇಷನ್, ಬಟ್ ತುಂಬಾ ಚೆನ್ನಾಗಿದೆ. ಸನ್ನಿನೂ ಜ್ಯೂಸ್ ಕುಡಿದು ಅವ್ರ ಅಜ್ಜಿದವ್ರ ಜೊತೆಗೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿ ನಾವು ಕೂಡ ಅಲ್ಲೆಲ್ಲ ಟೈಮ್ ಸ್ಪೆಂಡ್ ಮಾಡಿದ್ವಿ. ಒನ್ ಅವರ್ಗೆ ಒಂದು 500 ರುಪೀಸ್ ಪೇ ಮಾಡಬೇಕು. ಎಕ್ಸ್ಟ್ರಾ ಮೆಂಬರ್ಸ್ ಇದ್ದರೆ 100 100 ಪೇ ಮಾಡ್ಕೊತ ಹೋಗ್ಬೇಕು ನೋಡಿ. ಅನ್ಲಿಮಿಟೆಡ್ ಅಂತೇನಿಲ್ಲ. ಎಲ್ಲನೂ ತಿಂದ್ಬಿಟ್ಟು ಮನೆ ಕಡೆ ಬಂದ್ವಿ ನೋಡಿ. ಇದು ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನಾನು. ರಾತ್ರಿ ಅಡುಗೆಗೆ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಸೋಸ್ತಾ ಇದ್ದೀನಿ ನೋಡಿ. ಎಷ್ಟೇ ನಾವು ರಿಟನ್ನು ಓಡಾಡಿ, ಊರೂರು ಓಡಾಡಿ, ಟ್ರಿಪ್ ಓಡಾಡಿದ್ರೂ ನಾವು ನಮ್ಮ ಮನೆಗೆ ಫೈನಲ್ ಆಗಿ ಬರಲೇಬೇಕು. ನಮ್ಮ ಕೆಲಸ ಕಾರ್ಯಗಳನ್ನು ಕಂಟಿನ್ಯೂ ಮಾಡಲೇಬೇಕಲ್ವ. ಹಾಗೆ ನೋಡಿ ನಾನು ಕೂಡ ಮತ್ತೆ ರಿಟರ್ನ್ ಕಮ್ ಬ್ಯಾಕ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಅಡುಗೆ ಮಾಡ್ತಾ ಇದ್ದೀನಿ ನೋಡಿ. ರಾತ್ರಿಗೆ ಸ್ವಲ್ಪ ಈರುಳ್ಳಿ ಬೇಕಿತ್ತು, ಸುಲ್ತಾ ಇದ್ದೆ ನಾನು. ಈರುಳ್ಳಿ ಲಾಸ್ಟ್ ಒಂದು ವಿಡಿಯೋದಲ್ಲೇ ನಾನು ಹೇಳಿದ್ದೀನಿ ಅನ್ಕೊತೀನಿ. ಸ್ಟಾರ್ಟಿಂಗಲ್ಲೇ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದಾಗ ಹೇಳಿದ್ದೆ, ನಿಮಗೆ ಏನಾದರೂ ಬೆಳ್ಳುಳ್ಳಿ ಸುಲ್ಕೋಕೆ ಏನಾದರೂ ಪ್ರಾಬ್ಲಮ್ ಆದರೆ ಈ ಥರ ಚಾಕುಲಿಂದ ತುಂಬಿ ಎಗರಿಸಿ ಸುಲ್ಕೊಂಡ್ಬೇಡಿ. ತುಂಬ ಅಂದರೆ ತುಂಬಾ ಈಸಿ ಆಗುತ್ತೆ ಪ್ರೊಸೆಸ್ಸು. ನನಗಂತೂ ಅದು ರೂಢನೇ ಆಗಿಬಿಟ್ಟಿದೆ ನೋಡಿ. ಈ ಥರ ನೋಡ್ತಿರ್ಬೋದು ಎಷ್ಟು ಸ್ಪೀಡ್ ಸ್ಪೀಡಾಗಿ ಸುಲಿತಾ ಇದ್ದೀನಿ ನಾನು. ಈ ಥರ ಬೆಳ್ಳುಳ್ಳಿನ ಈ ಥರ ಅದು ಏನು ಮುಂದ್ಗಡೆ ತುಂಬಿರುತ್ತಲ್ವ, ಅದನ್ನು ಈ ಥರ ಸ್ವಲ್ಪ ಚಾಕುವಿಂದ ಕೊಯ್ಕೊಂಡ್ಬಿಟ್ಟು ನೀಟಾಗಿ ಹಿಂಗೆ ತೆಗ್ದ್ಬಿಟ್ರೆ ನೀಟಾಗಿ ಏನಂದರೆ ಬಂದ್ಬಿಡುತ್ತೆ ಸಿಪ್ಪೆ. ಇಲ್ಲಾಂದರೆ ಸತಾಯಿಸೋಕೆ ಸ್ಟಾರ್ಟ್ ಮಾಡುತ್ತೆ. ಅದರಲ್ಲಂತೂ ನೇಲ್ಸ್ ಇರ್ಲಾರ್ದವ್ರಿಗೆ ತುಂಬಾ ಅಂದರೆ ತುಂಬಾ ಕಷ್ಟ. ನಮ್ಮ ಹೆಣ್ಮಕ್ಳಿಗೆ ಗೊತ್ತು ಬೆಳ್ಳುಳ್ಳಿ ಸುಲಿಯೋದು ಎಷ್ಟು ಕಷ್ಟ ಅಂತ ಹೇಳ್ಬಿಟ್ಟು. ಅದಕ್ಕೆ ಒಂದು ಟಿಪ್ನ ಹೇಳ್ಕೊಡ್ತಾ ಇದ್ದೀನಿ ನಾನು. ಟಿಪ್ಸ್ನ ಫಾಲೋ ಮಾಡಿ, ಇಷ್ಟ ಆದರೆ ಫಾಲೋ ಮಾಡಿ, ಇಲ್ಲಾಂದರೆ ಓಕೆ ಪರವಾಗಿಲ್ಲ. ನೆಕ್ಸ್ಟ್ ನಾನು ಇವತ್ತಿನ ರೆಸಿಪಿ ಏನು ಮಾಡ್ತಾ ಇದ್ದೀನಿ ಅಂತೇಳಿ ಬನ್ನಿ ನೋಡೋಣ. ನಾನು ಇವತ್ತು ಏನಪ್ಪ ಅಂದರೆ ಡಬ್ಬು ಕರಿ ಮಾಡ್ತಾ ಇದ್ದೀನಿ. ಎಲ್ಲ ಥರನೂ ಒಂದೇ ಥರ ಮಾಡಿದರೆ ಬೋರಿಂಗ್ ಅಲ್ವಾ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ಬೇಕಂತೇಳಿ ನಾನು ಈ ಥರ ಮಾಡ್ತಾ ಇದ್ದೀನಿ ನೋಡಿ ಬನ್ನಿ. ಇದೂ ಒಂಥರ ತುಂಬ ಟೇಸ್ಟ್ ಆಗಿರುತ್ತೆ. ಒಂದೇ ಥರ ಮಾಡೋದ್ರಿಂದ ಬೋರ್ ಆಗುತ್ತೆ ಅಂದ್ಬಿಟ್ಟು ಈ ಡಬ್ಬು ಏನಿರುತ್ತಲ್ವ ಅದನ್ನು ಉದ್ದಕ್ಕಾಗಿ ಎರ್ಚ್ಕೊಂಡು ನೀಟಾಗಿ ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ ನೋಡಿ. ಉದ್ದುದ್ದಾಗಿ ಎರ್ಚ್ಕೋಬೇಕು ಆ್ಯಂಡ್ ಎಲ್ಲನೂ ನೀಟಾಗಿ ತೊಳೆದು ಬಿಡ್ಬೇಕು. ಅದರಲ್ಲಿರುವ ಸೀಡ್ಸ್ ಆಗಿರ್ಬೋದು, ಅದಾಗಿರ್ಬೋದು, ಏನೂ ಉಳ್ಕೋಬಾರ್ದು, ಎಲ್ಲನೂ ನೀಟಾಗಿ ತೊಳ್ಕೊಬೇಕು. ಆ್ಯಂಡ್ ಒಂದು ಈರುಳ್ಳಿನ ಕೂಡ ಉದ್ದುದ್ದಾಗಿ ಎರ್ಚ್ಕೊಂಡು ಅದನ್ನು ಕೂಡ ಡಬ್ಬು ಜೊತೆಗೆ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಈ ಥರ ಒಂದು ಬೌಲಲ್ಲಿ ಇಟ್ಕೊಂಡು ನೋಡ್ತಿರ್ಬೋದು ನಾನು ಯಾವ ಥರ ಮಾಡ್ಕೊತಿದ್ದೀನಿ ಅಂತೇಳಿ. ನೀವು ಈರುಳ್ಳಿ ಬೇಕಾದ್ರೂ ತೊಳ್ಕೊಬೋದು. ಇಲ್ಲಿ ನಾನು 2 ಸ್ಪೂನ್ ಅಚ್ಕಾರದ ಪುಡಿ ಹಾಕ್ತಾ ಇದ್ದೀನಿ. ನಂದು ಬ್ಯಾಡ್ಗಿ ಅಚ್ಕಾರದ ಪುಡಿ ಆಗಿರೋದ್ರಿಂದ 2 ಸ್ಪೂನ್ ಹಾಕ್ತಾ ಇದ್ದೀನಿ. ನೀವು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನೆಕ್ಸ್ಟ್ ಒಂದು ಚಿಟಿಕೆ ಅಷ್ಟು ಅರಿಶಿನ ಹಾಕ್ಕೊತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಇದನ್ನು ನೀಟಾಗಿ ಒಂದು ಸ್ವಲ್ಪ ಅಡುಗೆ ಎಣ್ಣೆನ ಮೇಲೆ ಈ ಥರ ಸ್ಪ್ರೆಡ್ ಮಾಡಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಇಲ್ಲ ಒಂದು 10 ಮಿನಿಟ್ಸ್ ಹಾಗೆ ಬಿಟ್ಬಿಡ್ಬೇಕಾಗತ್ತೆ ನೋಡಿ. ಯಾಕಂದರೆ ಅದೆಲ್ಲನೂ ಮಿಕ್ಸ್ ಆಗಬೇಕಲ್ವಾ, ಹಾಗಾಗಿ ಅದನ್ನು ಅಷ್ಟೇ ಬಿಟ್ಬಿಡ್ಬೇಕು ಒಂದು 5 ನಿಮಿಷ. ನೋಡಿ ಎಷ್ಟು ಎಲ್ಲನೂ ಮಿಕ್ಸ್ ಆಗೋ ಥರ ನೀಟಾಗಿ ಕಲಿಸ್ಕೋಬೇಕು. ನಾನು ನೀಟಾಗಿ ಕಲಿಸ್ಕೊತಾ ಇದ್ದೀನಿ ನೋಡಿ. ಈ ಥರ ಒಂದೇ ಥರ ಮಾಡಿ ಮಾಡಿ ಡಬ್ಬು ಒಂದೇ ಟೆಕ್ನಿಕಲ್ಲಿ ಮಾಡಿ ಮಾಡಿ ಬೋರ್ ಆಗುತ್ತಲ್ವ, ಈ ಥರನೂ ಡಿಫ್ರೆಂಟ್ ಡಿಫ್ರೆಂಟಲ್ಲೂ ಮಾಡ್ಬೋದು. ಇದನ್ನು ಒಂದು 10 ಮಿನಿಟ್ಸ್ ಎತ್ತಿಟ್ಬಿಡಿ. ನೆಕ್ಸ್ಟ್ ಈ ಕಡೆ ನಾನು ಕರಿ ಸ್ಟಾರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಒಂದು ಕಡಾಯಿಗೆ ನಾನು ನಾರ್ಮಲಾಗಿ ಎಣ್ಣೆ, ಸಾಸಿವೆ, ಜೀರಿಗೆ ಇದೇ ಥರನೇ ಹಾಕೊತಾರಲ್ವ ಕರಿ ಮಾಡೋಕ್ಕೆ. ನಾನಿಲ್ಲಿ ಸಾಸಿವೆನ ಸ್ಕಿಪ್ ಮಾಡಿದ್ದೀನಿ. ಒಂದೆರಡು ಸ್ಪೂನ್ ಆಗಷ್ಟು ಎಣ್ಣೆನ ಆ್ಯಡ್ ಮಾಡ್ತಾ ಇದ್ದೀನಿ ನೋಡಿ ಇಲ್ಲಿ. ನೆಕ್ಸ್ಟ್ ಒಂದು ಸ್ಪೂನ್ ಆಗಷ್ಟು ನಾನು ಜೀರಿಗೆನ ಮಾತ್ರ ತಗೊಂಡಿದ್ದೀನಿ ಇಲ್ಲಿ. ನೆಕ್ಸ್ಟ್ ಒಂದು 4ರಿಂದ 5 ಬೆಳ್ಳುಳ್ಳಿನ ತಗೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಅದನ್ನು ಎಲ್ಲನೂ ಏನಪ್ಪ ಅಂದರೆ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಂಡು ಬಿಡ್ತಾ ಇದ್ದೀನಿ ನಾನಿಲ್ಲಿ ನೋಡ್ತಿರ್ಬೋದು. ಬೆಳ್ಳುಳ್ಳಿನ ಮಾತ್ರ ಗಮ್ ಅಂತಿರುತ್ತೆ ನೋಡಿ ಗೈಸ್, ಅಷ್ಟು ಚೆನ್ನಾಗಿ ಬರುತ್ತೆ ಸ್ಮೆಲ್ಲು. ನನಗಂತೂ ಅವಾಗೇ ಇನ್ನೂ ಕರಿ ಸ್ಟಾರ್ಟ್ ಮಾಡೇ ಇರಲಿಲ್ಲ, ಅವಾಗೇ ಬೆಳ್ಳುಳ್ಳಿ ಸ್ಮೆಲ್ ಗಮ್ ಅಂತ ಬರ್ತಾ ಇತ್ತು. ಅಷ್ಟು ಚೆನ್ನಾಗಿ ಸ್ಮೆಲ್ ಬರುತ್ತೆ. ಈ ಕರಿ ತುಂಬಾ ಚೆನ್ನಾಗಾಗುತ್ತೆ, ನಿಮಗೂ ತುಂಬಾ ಇಷ್ಟ ಆಗುತ್ತೆ. ಒಂದ್ಸಲ ಮನೇಲಿ ಟ್ರೈ ಮಾಡಿ. ನೆಕ್ಸ್ಟ್ ಪ್ರೊಸೆಸ್ ನೋಡಿ, ಇದಕ್ಕೆ ಕರಿಬೇವು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕರಿಬೇವು ಕೂಡ ನಾನು ಸ್ವಲ್ಪ ಲೈಟಾಗಿ ಹುರ್ಕೊತಾ ಇದ್ದೀನಿ, ಸೀದ್ಬಿಟ್ರೆ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ನೆಕ್ಸ್ಟ್ ನಾನೇನು ಎಲ್ಲನೂ ಮಿಕ್ಸ್ ಮಾಡಿಟ್ಟಿದ್ನಲ್ವ ಡಬ್ಬು, ಅದನ್ನು ನಾನು ಮಿಕ್ಸ್ ಮಾಡ್ತಾ ಆ್ಯಡ್ ಮಾಡ್ಕೊತಾ ಇದ್ದೀನಿ ಇಲ್ಲಿ. ಆ್ಯಡ್ ಮಾಡ್ಕೊಂಡ ತಕ್ಷಣ ಇದನ್ನು ಚೆನ್ನಾಗಿ ಒಂದು ಎಲ್ಲನೂ ಫ್ರೈ ಆಗೋ ತನಕ ಹುರ್ಕೋಬೇಕಾಗುತ್ತೆ ನೋಡಿ. ಎಷ್ಟು ಎಲ್ಲ ಒಂದು 10 ಮಿನಿಟ್ಸ್ ಏನೋ ಹುರ್ಕೋಬೇಕಾಗುತ್ತೆ. ನಾವು ಅದರಲ್ಲಿ ಸ್ವಲ್ಪ ಎಣ್ಣೆ ಕಡಿಮೆ ಹಾಕಿರ್ತೀವಲ್ವ, ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಲ್ವ, ಹಂಗಾಗಿ ಅದನ್ನು ಲೋ ಫ್ಲೇಮಲ್ಲಿಟ್ಟು ಎಲ್ಲೂ ಅದನ್ನು ಒತ್ತಕ್ಕೆ ಬಿಡ್ಲಾರ್ದ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ ನೋಡಿ ಇಲ್ಲಿ ಈ ಥರ. ಇದು ಫುಲ್ಲುನು ಫ್ರೈ ಆಗೋಕ್ಕೂ ಬಿಡಬಾರ್ದು, ಈ ಕಡೆ ಅರ್ಧಂಬರ್ಧನೂ ಆಗಬಾರ್ದು. ನೀಟಾಗಿ ಅದು ಏನು ಡಬ್ಬು ಇರುತ್ತಲ್ವ, ಸ್ವಲ್ಪ ಸ್ವಲ್ಪ ಬಾಯಲ್ಲಿ ಬರ್ತಾ ಇರಬೇಕು. ಆ ರೇಂಜ್ಗೆ ಅದನ್ನ ಏನು ಮಾಡ್ಬೇಕಂದ್ರೆ ಹುರ್ಕೋಬೇಕು ನೋಡಿ. ಇಲ್ಲಿ ಆಲ್ರೆಡಿ ನಾನು ಹುರಿದಾಗಿದೆ. ಇವಾಗ ಒಂದು ಕಪ್ಪಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿನ ಪೀಸ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ ನೋಡಿ. ಅದನ್ನು ಕೂಡ ನಾನು ಇಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ ನೋಡಿ. ನಾನು ಇಲ್ಲಿ ಎಷ್ಟು ತೀರಿಸಿ ತೀರಿಸಿ ಹುರ್ಕೊತಾ ಇದ್ದೀನಿ ಅದನ್ನು ಒಂದು ಸ್ವಲ್ಪ ಹೊತ್ತು 5 ನಿಮಿಷ ಹಾಗೆ ಬಿಟ್ಬಿಟ್ಟಿದ್ದೀನಿ ನಾನು. ಅದು ಕಂಪ್ಲೀಟ್ ಆಗಿದೆ. ಯಾಕೆಂದರೆ ಅದು ನೆಕ್ಸ್ಟ್ ಪ್ರೊಸೆಸ್ ಇದೆ, ಅದು ಸ್ವಲ್ಪ 5 ನಿಮಿಷ ಅದನ್ನು ಆರ್ಲಿಕ್ಕೆ ಬಿಟ್ಬಿಡ್ಬೇಕು. ಅದು 5 ನಿಮಿಷ ಆರ್ಲಿಕ್ಕೆ ಬಿಟ್ಟಾಗೆ ನಾನು ಎಲ್ಲ ಪಾತ್ರೆಗಳನ್ನು ತಿಕ್ಕಿ ಹಾಕೊಂಡು ಬಿಡ್ತಿದ್ದೀನಿ ನೋಡಿ. ಯಾಕಂದರೆ ಮತ್ತೆ ಬೆಳಗ್ಗೆಗೆ ಕುಂತ್ಕೊಂಡ್ಬಿಟ್ರೆ ಕಷ್ಟ ಅಂದ್ಬಿಟ್ಟು ನಾನು ಇದೇ ಥರನೇ ಮಾಡಿಬಿಡ್ತೀನಿ. ನನಗೆ ಜಾಸ್ತಿ ಪಾತ್ರೆಗಳು ಇದ್ದರೆ ಮಾತ್ರ ನಾನು ಹಾಗೆ ಇಟ್ಬಿಡ್ತೀನಿ, ಸ್ವಲ್ಪ ಇದ್ದರೆ ತಿಕ್ಕಾಕೊಂಡ್ಬಿಡ್ತೀನಿ. ನೆಕ್ಸ್ಟ್ ನಾನು ಯಾಕೆ ಆರಕ್ಕೆ ಬಿಟ್ಟಿದ್ನಿ ಅಂದರೆ ಇದಕ್ಕೆ ಮೊಸರು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಅದು ಮೊಸರು ಬಿಸಿ ಇದ್ದಾಗೆ ಹಾಕೊಂಡ್ರೆ ಒಡೆಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಸ್ವಲ್ಪ ಹೊತ್ತು ಹಾಗೆ ಬಿಟ್ಟಿದ್ದೆ. ಇದಕ್ಕೆ ಮೊಸರು ಆ್ಯಡ್ ಮಾಡಿಕೊಂಡ್ರೆ ಡಬ್ಬು ಕರಿ ರೆಡಿ ಆಗಿಬಿಡುತ್ತೆ ನೋಡಿ. ಇದಕ್ಕೇನಿಲ್ಲ, ತುಂಬ ಅಂದರೆ ತುಂಬ ಸಿಂಪಲ್ಲಾಗಿ ಪ್ರೊಸೆಸ್ ಇದೆ, ಬಟ್ ತುಂಬಾ ಟೇಸ್ಟ್ ಆಗುತ್ತೆ. ನೀವು ಕೂಡ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಬರೀ ಡಬ್ ಮೆಣಸಿನ್ಕಾಯಿ ಪಲ್ಯ ನಾರ್ಮಲ್ ಆಗಿ ತಿಂದೇ ತಿಂತೀರಾ, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿನೂ ಟ್ರೈ ಮಾಡಿ. ನಿಮ್ಮ ಮನೇಲೂ ಎಲ್ಲ ಮಕ್ಳು ಇಷ್ಟಪಡ್ತಾರೆ, ನೆಕ್ಸ್ಟ್ ಗಂಡು ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಅದೇ ಒಂದೇ ಥರನೇ ನೀವು ಎಲ್ರಿಗೂ ಕನ್ಫ್ಯೂಸ್ ಅಲ್ವಾ? ಅದೇ ನೆಕ್ಸ್ಟ್ ಸೌತೆಕಾಯಿ, ಅದೇ ನೆಕ್ಸ್ಟ್ ಕ್ಯಾರೆಟು, ಅದೇ ನೆಕ್ಸ್ಟ್ ರೊಟೀನ್ ಪಲ್ಯಗಳು ಕಂಟಿನ್ಯೂ ಆಗ್ತಾನೇ ಇರ್ತವೆ. ಹಾಗಾಗಿ ಈ ಥರ ಟ್ರೈ ಮಾಡಿ ನೋಡಿ, ನಿಮ್ಗೂ ಇಷ್ಟ ಆಗುತ್ತೆ. ನೆಕ್ಸ್ಟ್ ನಾನು ಇದನ್ನು ಸರ್ವ್ ಮಾಡ್ತಾ ಇದ್ದೀನಿ ನೋಡಿ. ಸ್ವಲ್ಪ ಡೆಕ್ರೇಷನ್ ಮಾಡಿ ತೋರಿಸೋಣ ಅಂತ ನಾನು ಇವತ್ತಿನ ರೆಸಿಪಿ ಇಷ್ಟೇ ಅಂತಲೇ ಹೇಳ್ತೀನಿ. ನನಗೆ ಒಂದು ನೀಟಾಗಿ ಒಂದು ಬ್ಯೂಟಿಫುಲ್ ಆಗಿರುವ ಕರ್ರಿನ ನಿಮ್ಮನ್ನು ತೋರಿಸೋಣ ಅಂದ್ಕೊಂಡಿದ್ದೆ, ಅದನ್ನು ನಾನು ಇವತ್ತು ತೋರಿಸಿದ್ದೀನಿ. ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ನೋಡ್ತಿರ್ಬೋದು ತುಂಬಾ ಚೆನ್ನಾಗಿ ಬಂದಿದೆ, ಟೇಸ್ಟ್ ಕೂಡ ಸಖತ್ತಾಗಿ ಬಂದಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಆ್ಯಂಡ್ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ನೋಡ್ತಿರ್ಬೋದು ಎಷ್ಟು ಸಖತ್ತಾಗಿದೆ. Thank you for watching. Love you.